ನಾವು ಹೆಚ್ಚು ಸಮಯ ಸನ್ಮಾನ್ಯ ಮುಖ್ಯಮಂತ್ರಿ ಕೊಡಬೇಕಾಗಿದೆ ಯಾಕಂದ್ರೆ ನೀವೆಲ್ಲ ಭಾಳ ದೊಡ್ಡ ಪಟ್ಟಿಯನ್ನು ಕೊಟ್ಟಿದ್ರೆ ಅದಕ್ಕೆ ಅವೆಲ್ಲ ಸರಿಯಾಗಬೇಕಾದ್ರೆ ಅವ್ರಿಗೆ ಹೆಚ್ಚು ಸಮಯ ಕೊಡೋಣ ಯಾಕಂದ್ರೆ ಆರು ಗಂಟೆ ಕೂಡ ಇಲ್ಲಿಂದ ಅವರು ಹೋಗಬೇಕಾಗಿದೆ ಸೊ ಭಾಳ ಸಂತೋಷ ಆಗ್ತಾ ಇದೆ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಚಿಕ್ಕೋಡಿಯ ಐತಿಹಾಸಿಕ ಜಾಗೆಯಲ್ಲಿ ಇವತ್ತು ನೂರು ವರ್ಷದ ಸಂಭ್ರಮದ ಸಮುದಾಯದ ಸಂತೋಷವನ್ನು ತಂಚ್ಕೊಳ್ತಾ ಇದ್ದಾರೆ ಇದರ ಜೊತೆಗೆ ನೂರಾರು ವರ್ಷಗಳಿಂದ ನೆನೆಗುದಿ ಬಿದ್ದಿರುವಂಥ ಸರ್ಕಾರದ ಸಮಸ್ಯೆಗಳಿರ್ಬೋದು ಸಮಾಜದ ಸಮಸ್ಯೆಗಳಿರ್ಬೋದು ಶೈಕ್ಷಣಿಕ ಸಮಸ್ಯೆಗಳನ್ನು ಇವತ್ತು ಪೂರ್ಣಿಮಾ ಮೇಡಮ್ ಅವರು ನಮ್ಮ ಭಾಷಣದಲ್ಲಿ ಮುಖ್ಯಮಂತ್ರಿಗೆ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಸೊ ಈ ಚಿಕ್ಕೋಡಿ ನಾಡು ಭಾಳ ಪ್ರಮುಖರು ನಡೆದಾಡಿರುವಂಥ ಒಂದು ಜಾಗೆ ಆ ಜಾಗೆಯಲ್ಲಿ ನೀವತ್ತು ಕಾರ್ಯಕ್ರಮವನ್ನು ಭಾಳ ಅತ್ಯಂತ ಯಶಸ್ವಿಯಾಗಿ ಮಾಡಿದರೆ ಬರುವಂಥ ದಿನಗಳಲ್ಲಿ ಖಂಡಿತವಾಗಿ ಈ ಸಮುದಾಯಕ್ಕೆ ಒಳ್ಳೆಯ ಸಾಮಾಜಿಕ ಮತ್ತು ರಾಜಕೀಯ ರಾಜಕೀಯ ಭವಿಷ್ಯ ಕಾಣ್ತಾ ಅಂತ ನಾನು ಭಾವಿಸ್ತಾ ಇದ್ದೀನಿ ನೀವು ನೂರು ವರ್ಷ ಏನು ಮಾಡಿದ್ರೆ ನಮಗೆ ಗೊತ್ತಿಲ್ಲ ಇವತ್ತಿಂದ ಬಹುಶಃ ಏದಿಂದ ಪ್ರಾರಂಭ ನಾನು ಭಾವಿಸ್ತಾನೆ ಏದಿಂದ ಪ್ರಾರಂಭ ಆಗುತ್ತೆ ಎ ಬಿ ಸಿ ಡಿಯಿಂದ ಪ್ರಾರಂಭ ಮಾಡಿ ನಮ್ಮ ಗುರಿಯನ್ನು ಮುಟ್ಟಬೇಕಾಗಿದೆ ಹಿಂದೆ ನಮ್ಮ ಪೂರ್ವಜರು ಅನೇಕ ಕೆಲಸಗಳನ್ನು ಕಾಣಿದ್ರು ಈ ಸಮುದಾಯ ಹೀಗಿರಬೇಕು ಆಗಿರಬೇಕು ನಮ್ಮ ಸಮುದಾಯ ಹಿಂಗೆ ಬೆಳೀಬೇಕು ಆ ರಾಷ್ಟ್ರ ಮಟ್ಟಿಗೆ ಮಟ್ಟಿಗೆ ಬೆಳಿಲಿಕ್ಕೆ ನಮಗೆ ಸಾಧ್ಯ ಆಗಿಲ್ಲ ಅದು ಬೇರೆ ಬೇರೆ ಕಾರಣಗಳಿಂದ ನಾವು ಬೆಳಲಿಕ್ಕೆ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಆಗಿಲ್ಲ ಈಗಾದರೂ ನಾವು ಎಚ್ಚೆತ್ಕೊಂಡು ಎಲ್ಲ ಉಪ ಪಂಗಡಗಳು ಸುಮಾರು ಉಪ ನಾವೆಲ್ಲ ಈ ಕಡೆ ಹಣ ಬರ್ತಿದ್ದೀವಿ ನೀವು ಗೊಲ್ ರತ್ತೀರಿ ಆ ಕಡೆ ಯಾವುದೋ ರೀತಿ ನಮಗೆ ಕೂಡ ಭಾಳ ದೊಡ್ಡ ಕನ್ಫ್ಯೂಷನ್ ಇತ್ತು ಅದು ಇವಾಗೆಲ್ಲ ಒಂದೇ ಈಗ ಮುಖ್ಯವಾಗಿ ಯಾದವರು ಎಲ್ಲ ಶ್ರೀ ಕೃಷ್ಣನ ಪರಮ ಭಕ್ತರು ಒಂದಾಗಿದ್ದಾರಂತೆ ಭಾಳ ಸಂತೋಷ ಸೊ ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆದಾಡುವಂಥ ನಾಡು ಈ ಚಿಕ್ಕೋಡಿ ಹಲವಾರು ಜೈನಿ ಮುನಿಗಳನ್ನ ರಾಷ್ಟ್ರಕ್ಕೆ ಕೊಟ್ಟಿರುವಂಥ ಈ ಚಿಕ್ಕೋಡಿ ನಾಡು ಅಮ್ಟೂರು ಬಾಳಮ್ಮನಂತರ ಹೋರಾಟಗಾರ ಕೂಡ ಈ ನೆಲದವರು ಮಹಾತ್ಮ ಗಾಂಧಿ ಅವರು ಕೂಡ ನೂರು ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ರು ಸುಮಾರು ಐತಿಹಾಸಿಕ ಹಿಂದುಳುವಂಥ ಚಿಕ್ಕೋಡಿ ಬಹುಶಃ ನಮಗೆಲ್ಲ ಹೇಳ್ತರು ಯಾದವ್ ಸಂಘ ಹುಟ್ಟಿ ನೂರು ವರ್ಷ ಆಯ್ತು ಅಂತ ಬಾಲಿಮಿಕ್ ಸಂಘ ಕೂಡ ಹುಟ್ಟಿ ನೂರು ವರ್ಷ ಆಯ್ತು ಕಡೆ ಯಾವ ಎರಡು ಪ್ರಗತಿ ಬಂದಿಲ್ಲ ಆದರೆ ಇದೇ ಕೆ ಎಲಿ ಸಂಸ್ಥೆ ಚಿಕ್ಕೋಡಿಯಲ್ಲೇ ಹುಟ್ಟಿ ಇವತ್ತು ಭಾಳ ದೊಡ್ಡ ದಿಲ್ಲಿಯವರೆಗೆ ಅದು ಕಾರ್ಯಾಚರಣೆ ಮಾಡ್ತಾ ಇದೆ ಆ ನಿಟ್ಟಿನಲ್ಲಿ ನಮ್ಮದು ಕೂಡ ಕನಸ ಆಗ ಕೆ ಇ ಮಾದರಿಯಲ್ಲಿ ಕೂಡ ನಮ್ಮ ಸಂಸ್ಥೆ ಕೂಡ ಬೆಳೀಬೇಕು ಅವರು ಚಿಕ್ಕೋಡಿಯಿಂದ ಬೆಳೆದಿತ್ತು ಕೆ ಇ ಸಂಸ್ಥೆಯಿಂದ ಸೊ ಅಂತ ಕಲ್ಪನೆ ಚಿಂತನೆಗಳು ಕೂಡ ಚಿಕ್ಕೋಡಿಯಲ್ಲಿ ತಾವು ತೆಗೆದುಕೊಂಡು ಹೋಗಬೇಕು ಮುಂದಿನ ದಿನಗಳಲ್ಲಿ ಸಮುದಾಯವನ್ನು ಬೆಳೆಸಬೇಕಂತ ನಮ್ಮೆಲ್ಲರ ಚಿಂತನೆ ಆಗಿದೆ ಭವಿಷ್ಯ ಭಾಳಷ್ಟು ಚರ್ಚೆ ಆಗಿದೆ ಪೂಜ್ಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಬಹಳಷ್ಟು ಸಮುದಾಯ ಸಾಮಾಜಿಕವಾಗಿ ಜಾಗೃತಿ ಆಗ್ತಾ ಇದೆ ಅಷ್ಟು ಅದು ಕೂಡ ರಾಜಕೀಯವಾಗಿ ಕೂಡ ಜಾಗೃತಿ ಭಾಳ ಅವಶ್ಯಕತೆ ಇದೆ ಮತ್ತು ಆರ್ಥಿಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ತಮಗೆಲ್ಲ ಕೆಲಸದಲ್ಲಿ ಅದು ಆರ್ ಡಿ ಪಿ ಆರ್ ಇರ್ಬೋದು ಪಿ ಡಬ್ಲ್ಯೂ ಇರ್ಬೋದು ಸುಮಾರು ಒಂದು ಕೋಟಿ ವರೆಗೆ ಮೀಸಲಾತಿ ಆದೇಶ ಆಗಿದೆ ಸೊ ಆದೇಶ ಆಗುವಂಥ ಪ್ರಯತ್ನ ಮಾಡ್ತಾ ಇದ್ದರೆ ಎಲ್ಲ ಸಮುದಾಯಕ್ಕೆ ಸರ್ಕಾರದಲ್ಲಿ ಪಾಲು ಅನ್ನುವ ಸಿದ್ದರಾಮಯ್ಯರು ಕನಸಿದೆ ಅದನ್ನು ಕೂಡ ನಡೆಸಿ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗ್ತಾಯಿ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ ವಿಶೇಷವಾಗಿ ಸಮುದಾಯ ಭಾಳಷ್ಟು ಶ್ರೀನಿವಾಸ ಅವ್ರು ಹೇಳಿದಂಗೆ ಭಾಳಷ್ಟು ಕೂಲಿಕಾರಿದ್ದಾರೆ ಇನ್ನೂ ಕ ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಮೇಲೆ ಬರಲಿಕ್ಕೆ ಇಂಥ ಸಮಾವೇಶ ಭಾಳ ಅವಶ್ಯಕತೆ ಇದೆ ಹೇಳ್ತಾಯಿದ್ರು ಈ ಸಾರಿ ನಾವು ಬೆಳಗಾವಿಯಲ್ಲಿ ಇದ್ದೀವಿ ಮುಂದಿನ ಸರ ಬೇರೆ ಜಿಲ್ಲೆಯಲ್ಲಿ ಮಾಡ್ತಾಯಿದೆ ಅಂತ ಹೇಳ್ತಾಯಿದ್ರೆ ಭಾಳ ಒಳ್ಳೆಯ ತಾವು ಕೆಲಸ ಮಾಡ್ತಾಯಿದ್ರೆ ಪ್ರತಿ ಜಿಲ್ಲೆಯಲ್ಲಿ ಹೋಗಿ ಈ ಸಮುದಾಯವನ್ನು ಜಾಗೃತಿ ಮಾಡುವಂಥ ಅವಶ್ಯಕತೆ ಎಲ್ಲ ಸಮುದಾಯ ಮುಖಂಡ ಮೇಲೆ ಇದೆ ವಿಶೇಷವಾಗಿ ತಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ ಯಾಕೆ ಸರ್ಕಾರಿ ನೌಕರಿಯಲ್ಲಿ ಯಾವುದವರ ಬಹುಶಃ ಸಂಖ್ಯೆ ಭಾಳಷ್ಟು ಕಡಿಮೆ ಇದೆ ಸರ್ಕಾರಿ ನೌಕರಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರಬೇಕು ತಾವು ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಬಂದಾಗ ಸಮಾಜ ಪ್ರಗತಿ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಯಾಕೆಂದರೆ ಆರು ಗಂಟೆಗೆ ಸಿ ಎಮ್ ಅವ್ರ ಇಲ್ಲದೆ ಹೋಗ್ಬೇಕು ಅವ್ರಿಗೆ ಹೆಚ್ಚು ಸ್ವಾಮೀಜಿ ಅವ್ರ ಮಾತಲ್ಲಿ ನಂತರ ಸಿ ಎಂ ಅವ್ರಿಗೆ ಹೆಚ್ಚು ಸಮಯ ಕೊಡೋಣ ನಿಮ್ಮ ಭಾಳಷ್ಟು ಸಮಸ್ಯೆಗಳಿಗೆ ನಮ್ಮ ಸರ್ಕಾರದಿಂದ ಸಿದ್ದರಾಮಯ್ಯ ಬೆಳಕು ಚೆಲ್ಲುವಂಥ ಕೆಲಸ ಆಗಲಿ ಯಾವುದೋ ಹಣಬರ್ಗಲರ ಸಮಾವೇಶ ಯಶಸ್ವಿ ಆಗಲಿ ಚಿಕ್ಕೋಡಿಯಿಂದ ಇದು ಹೊಸ ದಿಕ್ಕಿನತ್ತ ಸಾಗ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತು ನಮಸ್ಕಾರಗಳು